ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲ್ಗೆ ಹೋಗಿಂದ ಅದು. ಆ್ಯಂಡ್ ಹಸ್ಬೆಂಡನ್ನು ಈಗ ಡ್ಯೂಟಿಗೆ ರೆಡಿ ಹಾಕಂತಾರ. ತಮ್ಮನು ನೋಡ್ರಿ ನಾ ಮಲ್ಕೊಂಡನ. ಸೊ ನೋಡ್ತಾ ಇರ್ಬೋದು. ನೈಟ್ ಗಣಪತಿ ನೋಡಕ್ಕೆ ಹೋದವ ಬೆಳಗ್ಗೆ 4 ಗಂಟೆಗೆ ಬಂದ ನೋಡ್ರಿ. 2 ಗಂಟೆಗೆ ಬರ್ತೀನಿ ಅಂತಂದು ಹೇಳಿದ್ದ ನೆನ್ನೆ ನೈಟ್. 4 ಗಂಟೆಗೆ ಬಂದನ. ಅಷ್ಟು ಗಂಟೆವರೆಗೂ ಯಪ್ಪ ಎಷ್ಟು ಗಣೇಶ ನೋಡ್ಕೊಂಬಂದಿರ್ಬೋದವ ನೋಡಣ್ರಿ ಫ್ರೆಂಡ್ಸ್. ಈಗ ಎದ್ದಿಂದ ಕೇಳೋಣ, ಎಷ್ಟು ಗಣಪತಿ ನೋಡ್ಕೊಂಬಂದೆಪ್ಪ 4 ಗಂಟೆವರೆಗೂ ಅಂತಂದು. ಒಂದು ಇವತ್ತು ಕಾಲೇಜ್ ಮೇ ಬಿ ಐತೆ ಇಲ್ಲ ಗೊತ್ತಿಲ್ಲ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ. ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಆ್ಯಂಡ್ ಇನ್ನೇನು ದಸರಾ ಹಬ್ಬನೂ ಹತ್ತಿರ ಬಂತು. ಇನ್ನು ದಸರಾ ಹಬ್ಬದ್ದು ಕ್ಲೀನಿಂಗ್ ಬಿಡ್ರಿ, ಇನ್ನೂ 15-20 ದಿನದ ಮೇಲೆ ನಾವು ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಕೆ. ಆ್ಯಂಡ್ ಸೀರೆಗೆ ಅದು ಫಾಲ್ಸ್ ಅದು ಹಾಕೋಬೇಕು. ಸೀರೆ ಫಾಲ್ಸ್ ಹಾಕಕ್ಕೆ ಈಗ ಫಾಲ್ಸ್ನ ನೀರಿಗೆ ಹಾಕಿ ಸ್ವಲ್ಪ ಇಟ್ಟಿನ ಒಂದು 5-10 ನಿಮಿಷ ಅಂಥೇಳಿ. ಸೊ 5-10 ನಿಮಿಷ ಆಗೈತಿ. ಅವನಿಗೆ ಹೊರಗೆ ಒಣಾಕ್ತೀನಿ. ಮಧ್ಯಾಹ್ನ ಹೊರಗೆ ಒಣಗ್ತವೆ, ಆನಂತರ ಫಾಲ್ಸ್ ಹಾಕಬೇಕು.
ಮತ್ತು ನಿಮ್ಮಪ್ಪ ಏನು ಹೇಳಿದ? ನೀ ಯಾಕೆ ಒಲ್ಲೆದ್ದಿ? ಮತ್ತು ಅವ್ರ ಅನುಕೂಲ ಬಂದಾಗ ಕಳ್ಸೋರ. ನೀ ಯಾವಾಗ ಇದು ಹೊಕ್ಕಿ ನಿಂತು ಯಾವಾಗ ಕಳ್ಸ್ಬೇಕನ ಅವ್ರು? ಹಾಂ, ಈಗ ಮತ್ತೆ 2 ದಿನ ಅಂದ್ರೆ ನೀ ಈಗ ಹೊಕ್ಕಿನಂದ್ರೆ ಈಗ ಕಳ್ಸ್ಬೇಕ ನಿನ್ನ? ಹ್ಞೂ, ಜಲ್ದಿ ರೆಡಿ ಅಪ್ಪ. ನಿಮ್ಮವ್ವ ಕಳ್ಸಾಕ್ ಬರ್ತಾಳಂತ ನೋಡು. ಹ್ಞೂ ಹ್ಞೂ ನಿಮ್ಮವ್ವ ಹೇಳ್ತೀನಿ, ಬಿಜಾಪುರ ಬಸ್ ಹತ್ತಿಸ್ ಅಂತೇಳಿ. ಹ್ಞೂ, ಆರಾಮದೇನೆ. ನಿಮ್ಮ ಅಕ್ಕನೂ ಆರಾಮದಾನ. ಜಲ್ದಿ ರೆಡಿ ಬಾ. ನಿಮ್ಮ ಅಕ್ಕ ಮನ್ಯಾಗ ಇರ್ತಾಳ.
ಸುಳ್ಳ ಹೇಳ್ತಾರ ನೋಡೋರು.
ನಿಮ್ಮ ಅಕ್ಕ ಮನ್ಯಾಗ ಇರ್ತಾಳ. ಫೋನ್ ಮಾಡ.
ಬರ್ತಾಳ ಇಲ್ಲ ಏನ.
ಎಷ್ಟು ಫೋನ್ ಇರ್ತಾನ ನಿನ್ನ ಹತ್ರ? ಹಾಂ, ಹಂಗಾರೆ ನಿಮ್ಮ ಅಕ್ಕಗೆ ಫೋನ್ ಹಚ್ಚ. ಇಡ್ಲಿ. ನಿಮ್ಮ ಅವ್ವ ಏನು ಮಾಡಕತ್ತಾಳ? ಒಂದು ಕತಿ ಬಂದತಿ ಇದ್ರಾಗ ಫೋನ್ಯಾಗ. ಅಂದರೆ ಹರಿಯಾಣದಾಗ, ಇನ್ನೊಂದು ಎಲ್ಲೋ ಹೇಳಿದರು.
ಹ್ಞೂ
ಒಟ್ಟು ಎರಡು, ಭಾರತದಲ್ಲಿ ಎರಡು ನಡೆದವು ಘಟನೆ.
ಹ್ಞೂ
ಅದು ಗೂಗಲ್ದಾಗ ಸರ್ಚ್ ಮಾಡಿದ್ರೆ ಏನೋ ಸಿಗುತ್ತಂತೆ ಹೇಳಿದರು. ಎರಡು ಒಬ್ಬ ಕಳ್ಳ ಒಂದು ಮನೆಗೆ ಹೋಗಿದ್ದಂತ ಕಳ್ಳತನ ಮಾಡಕ್ಕೆ. ಅಲ್ಲಿ ಕಳ್ಳತನ ಮಾಡಕ್ಕೆ ಹೋದಾಗ ಅವು ಎರಡು ಡೆಡ್ ಬಾಡಿ ಬಿದ್ದಿದ್ವಂತ. ಅವು ಏನು ಬೇಕಾದ ತೊಂದು ಹೋಗ್ಬಿಟ್ನಂತವ ಕಳುವು ಮಾಡಿ. ಮತ್ತೊಂದು 2 ತಿಂಗಳು ಬಿಟ್ಟು ಮತ್ತದ ಮನ್ಯಾಗ ಏನಾಗೈತಿ ಏನು ಅವು ಡೆಡ್ ಬಾಡಿ ಏನು ತೊಗೊಂಡೋಗ್ಯಾರ ಏನು ಅಂತ ನೋಡಾಗ ಹಂಗೆ ಇದ್ವು ಅಂತ. ಎಲ್ಲ ಹುಳ ಮೇದು ಅಸ್ಥಿ ಪಂಜರ ಅಷ್ಟು ಉಳ್ದಿತ್ತಂತ. ಅವನ ಕಾರಣ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ಇಲ್ಲಿ ಹಿಂಗೆ ನಾನೊಬ್ಬ ಕಳ್ಳ, ಈ ಮನ್ಯಾಗ ಎರಡು ಡೆಡ್ ಬಾಡಿ ಇದ್ದಾವೆ, ಅಸ್ಥಿ ಪಂಜರ ಅಷ್ಟು ಉಳ್ದದ ಅಂತ ಹೇಳಿದಂತ. ಅವಾಗ ಅವರು ಪೊಲೀಸರು ಬಂದು ಅವ್ರ ಮಕ್ಳಿಗೆ ಫೋನ್ ಮಾಡಿ ಕರೆಸಿ ಒಟ್ಟು ಅದು ಮುಂದೆ ಏನಾಯ್ತು ಇದು ಮಾಡಿರಂತ. ಇನ್ನೊಂದು ಹರಿಯಾಣದಾಗ ಒಬ್ಬ ಮಿಲಿಟರಿ ಅವ್ರಿಗೆ ಕಟ್ ಅವ್ರ ಪೊಲೀಸರು ಬಂದು ಫೋನ್ ಹಚ್ಚಿ
ಫೋನ್ ಹಚ್ಚಿಲ್ಲ, ಏನೂ ಹಚ್ಚಿಲ್ಲ. ಅಲ್ಲ, ಪೊಲೀಸರು ಬಂದಿಂದ ಆತ್ ಬಿಡು.
ಹಚ್ಚಿರ್ಬೋದು ಒಂದ್ ದಿನ 2 ದಿನ.
ದಿನ ಹಚ್ಕೊಂತ ಹಿಂಗ್ ವಾರಕ್ಕ ಒಮ್ಮೆ, ಹಿಂಗ್ 4 ದಿನಕ್ಕೊಮ್ಮೆ.
ಹಾಂ, ಅವಾಗ ಲೆಟರ್ ಬರ್ತಿದ್ವ, ಟೆಲಿಗ್ರಾಮ್.
ಯಾವಾಗ ಇದಾಗಿರೋದು? ಈಗ ಪ್ರೆಸೆಂಟ್?
ಪ್ರೆಸೆಂಟ್ ಅಂದ್ರೆ ಅವ್ರ ಫೋನ್ಯಾಗ ವಾಟ್ಸಪ್ಪಿಗೆ ಬಂದಿದ್ದದು, ಒಟ್ಟು ಇಂಡಿಯಾದಾಗ ಆಗಿದ್ದದು.
ಮತ್ ಲೆಟರ್ ಗಿಟ್ರ ಅಂತೆಲ್ಲ ಮತ್ತೆ.
ಅವಾಗ ಫೋನ್ ಇದ್ವೋ ಇಲ್ಲೋ ಗೊತ್ತಿಲ್ಲ. ಆ ಫೋನಿಂದ ಏನು ವಿಷಯ ಹೇಳಿಲ್ಲ ಅವರು. ಹರಿಯಾಣದಾಗ ಅಲ್ಲಿ ಒಬ್ಬ ಮಿಲಿಟರಿ ಕಮಾಂಡೆಂಟ್ ಅಂತ.
ಇನ್ನೊಂದನೇ ಇದು ಇನ್ನೊಂದು.
ಮಿಲಿಟರಿ ಕಮಾಂಡರ್. ಅವಾಗ ಇಬ್ರು ಅಂತ ಮಕ್ಕಳು, ಅವರು ಇಬ್ರು ಗಂಡ ಹೆಂಡತಿ. ಆ ಕಡೆ ಹೆಂಗಿರ್ತಾವಂದ್ರ ಒಂದೊಂದು ಎಕರೆ ಎರಡೆರಡು ಎಕರೆ ಹೊಲದಾಗ ಒಂದೊಂದು ಮನೆ.
ಒಂದೊಂದು
ಅಂದ್ರೆ ಈ ಒಂದು ಮನಿ ಐತೆ ಅಂದ್ರೆ ಈ ಮನೆಗೆ ಇನ್ನೊಂದು ಮನೆ ಇರ್ಬೇಕಾದ್ರೆ ಸ್ವಲ್ಪ ದೂರ, ದೊಡ್ಡ ದೊಡ್ಡ ಬಂಗ್ಲೆವು. ಈ ಬಂಗ್ಲೆದಾಗ ಇದ್ದವರು ಎಷ್ಟು ಮಂದಿ ಇದಾರ ಅನ್ನೋದು ಮತ್ತೆ ಇನ್ನೊಂದು ಬಂಗ್ಲೆದವ್ರಿಗೆ ಗೊತ್ತಿರಲ್ಲ.
ಹೌದು.
ಇಲ್ಲಿ ಕ್ಯಾಂಪ್ ಇರೋದಾಗ ಅದಾವಲ್ಲ, ಹಂಗಿದ್ವು ಅಂತ.
ಹೌದು.
ಅಲ್ಲಿ ಹೋದಾಗ ಇಬ್ರು ಗಂಡ ಆಯ್ತು, ಒಬ್ಬ ಅವನೇ ಗಂಡ ಹೆಂಡ್ತಿ ಸಾಯನ, ಮಕ್ಕಳಿಗೆ ಫೋನ್ ಹಚ್ಚಿ ಹೇಳ್ಯಾನ, ಹಿಂಗ ನಿಮ್ಮಮ್ಮ ತೀರ್ಕೊಂಡಿದ್ದಾಳೆ ಬರ್ರಪ್ಪ ಅಂತೇಳಿ. ಅವರಿಬ್ರು ಅಮೇರಿಕ ತಂದೆ ಫೋನ್ ಹಚ್ಚಿ ಹೇಳ್ಯಾನ.
ಫೋನ್ ಹಚ್ಚ ಹೇಳ್ದಾರ ಯಾರು? ತಾಯಿ ತಾಯಿ ತೀರ್ಕೊಂಡ ಅಂತ.
ಒಬ್ಬ ಹಿರಿಯ ಮಗ ಬಂದಾನ, ಸಣ್ಣ ಮಗ ಬಂದಿಲ್ಲ. ಮತ್ತು ಅವ್ನಿಗೆ ಕರ್ಕೊಂಬರ್ಬೇಕಿಲ್ಲ ಅಂದ್ರೆ, ಇಲ್ಲಪ್ಪ ನನಗೂ ಅವನಿಗೆ 6 ತಾಸಿನ ಜರ್ನಿ ಐತಿ, ಎದ್ರದ್ದು ಏರೋಪ್ಲೇನಿಂದ. ದೂರ ಭಾಳ ಅದ ಅಮೇರಿಕಾ. ನಾವು ಅಮೇರಿಕದಾಗ ಒಂದ ತವಲಿ ಅಂದ್ರೂ ದೂರ ಅದ, ಅದಕ್ಕೆ ಬಾ ಅಂದೆ. ಅವನು ಹಿಂಗೆ ಅಂದ್ಬಿಟ್ಟ.
ಇಂಥ ಟೈಮ್ನಾಗನು?
ಹ್ಞೂ, ಇಲ್ಲ ನೀನು ಅಮ್ಮನ ಅಂತ್ಯ ಸಂಸ್ಕಾರ ಎಲ್ಲ ಮುಗಿಸ್ಕೊಂಬ, ಅಪ್ಪಂದು ಅಂದರೆ ತಂದಿದ್ದು ಅಂತ್ಯ ಸಂಸ್ಕಾರಕ್ಕೆ ನಾ ಹೋಗ್ತೀನಿ ಅನ್ನಂತ.
ಅಯ್ಯೋ.
ಇವ ಹೇಳ್ಬಿಟ್ಟನಲ್ಲ ಅವರಪ್ಪ, ಫೀಲಿಂಗ್ ಆಗಿ ಶೂಟ್ ಮಾಡ್ಕೊಂಬಿಟ್ನಂತ.
ಅಯ್ಯೋ
ಶೂಟ್ ಮಾಡ್ಕೊಂಡು ಅವೇನು ಬರೋದು ಬೇಡಪ್ಪ, ನೀನ ನಂದು ಅಂತ್ಯ ಸಂಸ್ಕಾರ ಇಬ್ಬರು ಈಗ ತಾಯಿದ ಮಂಕರ್ ಮಾಡಿದಿ, ನಂದು ನೀನ ಮಾಡಿ ಹೋಗ್ಬಿಡು, ಅವ ಬರೋದು ಬೇಡ ಅಂತ ಹೇಳಿ ಶೂಟ್ ಮಾಡ್ಕೊಂಡು ಸತ್ಬಿಟ್ನಂತ. ಹಿಂಗು ಹಿಂಗು ಫೀಲಿಂಗ್ ಅಂದ್ರೆ ಅದು ಉದಾಹರಣೆ, ಅಮೇರಿಕಕ್ಕೆ ಮಕ್ಕಳನ್ನ ಕಳಿಸೋದ್ರಿಂದ ಸಂಸ್ಕಾರ ಎಲ್ಲ ಹೋಗ್ಬಿಡ್ತದ.
ಹೌದು.
ದುಡ್ಡು ಸಂಪತ್ತು ತೊಗೊಂಡು ಏನು ಮಾಡೋದು ಅಂತೇಳಿ ಅವರು ಹೇಳಿದ್ದಾರೆ.
ಮತ್ತ ಹಿಂಗತೆ ಮಾಡಿದ್ರೆ ಹಂಗ ಅನ್ಸುತ್ತೆ ಮತ್ತ.
ಹ್ಞೂ ಹ್ಞೂ
ಅಲ್ಲ, ತಂದೆ ಬದುಕಿರುವಾಗನ ತಾಯಿದ ನೀ ಹೋಗಿ ತಂದಿದ ನಾ ಹೊಕ್ಕಿನ ಹೆಂಗ್ ಹೇಳೋದು, ಹೆಂಗ ಅನ್ಸುತ್ತ?
ಹ್ಞೂ ಹ್ಞೂ ಹಾಂ, ಅದು ಭಾಳ ಫೀಲಿಂಗ್ ಅದ.
ಅವನು ಮನಸ್ಸು ನೊಂದು ತಂದೆ ಅವತ್ತಿಂದ ಅವತ್ತ ಅಲ್ಲಿಗೆ ಅಮೇರಿಕದಿಂದ ಬಂದ್ಯಪ್ಪ, ಇನ್ನು ಹೊಳ್ಳಿ ನೀ ಬರೋದು ಬೇಡ, ಶೂಟ್ ಮಾಡ್ಕೊಂಡ್ಬಿಟ್ನಂತ.
ಇವ ಏನಂದ್ ಬ್ಯಾಡ ಅಂತ ಅನ್ಲಿಲ್ಲ?
ಅದು ಹೇಳೇನ ಅಲ್ಲಿರ್ತಾನವ, ಹಿಂಗೆ ಕೈಯಾಗ ಹಿಡ್ಕೊಂಡು ಪಟ್ನ ಶೂಟ್ ಮಾಡ್ಕೊಂಬಿಟ್ಟ. ಕಲಾಸ.
ಛೆ, ಇದು ಎಲ್ಲಾಗಿರೋದು?
ಹರಿಯಾಣದಾಗ.
ಅಂತ ಮನಸ್ಥಿತಿ.
ಇದು ಇನ್ನೊಬ್ರು
ನಾನು ಮೊನ್ನೆ ಒಂದು ಯಾವ್ದೋ ಒಂದು ರೀಲ್ಸ್ನ ನೋಡಿದ್ಯಾ, ಒಂದು ಮುದುಕನ, ಹಾಂ, ಎಲ್ಲೋ ಅಲ್ಲೇ ಬೆಡ್ ಮ್ಯಾಗನ ಅಸ್ಥಿ ಪಂಜರ ಆಗ್ಬಿಟ್ಟೈತದ. ಪೊಲೀಸರೆಲ್ಲ ಬಂದು ವಿಡಿಯೋ ಮಾಡಾಕತ್ತಿದ್ರು. ನೋಡಿದೆ ನಾ, ಇದು ಅಮೆರಿಕದ ಇರ್ಬೇಕು ಇದು ಕೇಸ್ ಅಂತ ಅನ್ಕೊಂಡೆ ನಾನು ಅದನ್ನ ನೋಡಿ.
ಇಂಡಿಯಾದವ್ರು ಎಷ್ಟೋ ಮಂದಿ ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಈಗ ಇಂಡಿಯಾಕ್ಕೆ ಬರೋದು ಬಂದು ಭಾಳ ಕಮ್ಮಿ ಅವ್ರು ಬರೋದು. ಈಗ ಒಂದಿಷ್ಟು ಮಂದಿ ಅಲ್ಲೇ ಅಲ್ಲೇ ಕನ್ಯೆ ತೆಗೆದು ಅಲ್ಲೇ ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲೇ ಕನ್ಯೆ ತೆಗೆದು ಅಲ್ಲೇ ಮದುವೆ ಮಾಡ್ಕೊಂಡ್ರೆ ಇತ್ತ ಬರೋದೇ ಇಲ್ಲ ಅವರು.
ಹೌದು, ಚಲೋ ಆಗ್ಲ ಅಂತಂದು ಮಕ್ಳ ಭವಿಷ್ಯ ಅಲ್ಲಿ ಹಾಕಿದ್ರ ಲಾಸ್ಟಿಗೆ ಹಿಂಗಾದ್ರೆ ಹೆಂಗೆ? ಇಂಡಿಯಾದಾಗ ಭಾಳ ಮಂದಿ ಆಗ್ಯಾರ ಬಿಡು ಅಮೇರಿಕಕ್ಕೆ. ಅಮೇರಿಕದಾಗ ಅದಾರ, ಅಮೇರಿಕದಾಗ ಅದಾರ, ಅದೊಂದು ಇದು ಹವಾನ ಬೇರೆ ಅದ ಅವಲ್ಲ.
ಇಲ್ಲೊಬ್ಬರು ಒಂದು ಹೊಟ್ಟೆ ಇದಕ್ಕೆ ಹೋಗಿದ್ದೇವಲ್ಲ ಅರ್ಬಿ ಅಂಗಡಿಗೆ, ಏನು ಅಮೇರಿಕ ನಮ್ಗೆ ಇರಾಕ್ ಮನಸ್ಸಾಲಿ ಇಲ್ರಿ ಅಂತ ಹೊಳ್ಳಿ ಬಂದ.
ಅಂದ್ರಲ್ಲ, ಅರಿವಿ ಒಂದು ಡ್ರೆಸ್ ತೊಂಬರಕ್ ಹೋಗಿದ್ವಲ್ಲ ಬರ್ತಡಕ್ಕ.
ಒಬ್ಬೊಬ್ರು ಅದನ್ನ ಇಷ್ಟಪಡ್ತಾರೆ.
ಮಕ್ಕಳು ನಮ್ಮ ಸೊಸೆ ಎಲ್ಲದಾರ ಅಂತಂದ್ರಲ್ಲ ಅವ್ರು. ಅಂದ್ರ.
ನನಗೆ ಅಲ್ಲಿ ಇರಾಕ್ ಆಗಲಿ ಇಲ್ರಿ ಅಂತ ಬಂದಲ್ಲ ಅವ.
ಇನ್ನೂ ಒಬ್ರು ಮಕ್ಕಳು ತಾವ ಅಷ್ಟದಾರನ?
ಅವಷ್ಟ.
ಗಂಡನ ತಾವ ಅಷ್ಟದಾರ, ಎರಡು ಅಂಗಡಿ ಅದಾವ ಅವರು.
ಹಾಂ, ಆಳಿನ ಮ್ಯಾಗ ನಡೆಸ್ತಾರ ಅವರು.
ಆಳಿನ ನಡೆಸ್ತಾರ ಅಷ್ಟು ತಾವ ಅಷ್ಟ ಅದಾರ ಮಕ್ಕಳ ಜೊತೆ ಯಾರು ಒಬ್ರು ಇಲ್ಲ.
ಇಲ್ಲ ಇಲ್ಲ.
ಅಟ್ಲೀಸ್ಟ್ ಒಬ್ರು ಮಕ್ಕಳನ್ನಾರ ಇಟ್ಕೋಬೇಕು ಅಮೇರಿಕಕ್ಕೆ ಕಳ್ಸಿದ್ರು. ಈಗೆಲ್ಲ ಬಿಡು, ಒಬ್ಬೊಬ್ರು ಮಕ್ಳು ಎರಡು ಮಕ್ಳು ಇರ್ತಾರ. ಅವಾಗ್ನವ್ರು ಮಕ್ಳು ನಾ ಮೂರು ಮಂದಿ ನಾಲ್ಕು ಮಂದಿ ಹಿಂಗೆ ಇರ್ತಾರಲ್ಲ, ಒಬ್ಬರನ್ನಾರ ಅಂತೇಳಿ ಇಟ್ಕೋಬೇಕು.
ಅದು ಅದು ಶಿರಸಿ ಕಡೆ ಅವರು ನಾಲ್ಕು ಮಂದಿ ಅಣ್ತಂಬ್ರಂತ. ಅದು ಇನ್ನೊಂದು ಕತಿ. ಅಂದ್ರೆ ಒಬ್ರು ಹೇಳಿದ್ರು, ನಾ ಕತಿ ಓದಿಲ್ಲ. ಅಲ್ಲಿ ಯಾರು ಸಿರ್ಸಿಗಳದವ್ರು ಅವರು ನಾಲ್ಕು ಮಂದಿ ಅಣ್ತಂಬ್ರು. ನಾಲ್ಕು ಮಂದಿ ಅಣ್ತಂಬ್ರನ್ನ ಚೆನ್ನಾಗಿ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬಿಟ್ಟಣ. ಹೊಸನ ಹಿರೇ ಮಗ, ಎರಡನೇ ಮಗ ಅವರು ಅಮೇರಿಕಕ್ಕೆ ಹೋಗ್ಬಿಟ್ರ. ಅವಾಗ ಅವ್ರಿಗೆ ಪ್ರಜ್ಞೆ ಬಂದೈತೆ ತಂದೆ ತಾಯಿಗೆ. ಇವು ಇಬ್ಬರು ಹೋದರು, ಇನ್ನು ಮೂರನೇದವನು ವಯಸ್ಸಿದ್ದಾನೆ, ಇವನು ಅಮೇರಿಕ ಹೋಗ್ತಾನೆ. ಲಾಸ್ಟ್ನೇದವನು ಒಬ್ಬನ ದೇವ್ರ ಹತ್ರ ಹೋಗಿ ಬೇಡ್ಕೊಂತಿದ್ರಂತ, ದೇವರೇ ಲಾಸ್ಟ್ ಮಗನ ದಡ್ಡನ್ ಮಾಡಪ್ಪ, ಮತ್ತು ಅವನು ಶಾಣೆವಾದರೆ ಅವನು ಅಮೇರಿಕಕ್ಕೆ ಹೋಗ್ಬಿಡ್ತಾನೆ, ಇಂಟೆಲಿಜೆಂಟ್ ಆದರೆ ಅವನೊಬ್ಬನ ದಡ್ಡನ್ ಮಾಡು ದಡ್ಡನ್ ಮಾಡು ಅಂತ ದೇವರಲ್ಲಿ ಬೇಡ್ಕೊಂತಿದ್ರಂತ. ಅವನು ಇಂಟೆಲಿಜೆಂಟ್ ಆಗ್ಬಿಟ್ಟಾನ. ಹಾಗೇನೆ ಅವನು ನಾಲ್ಕು ಮಂದಿ ಮಕ್ಕಳಿದ್ರು, ನಾಲ್ಕು ಮಂದಿ ಅಮೇರಿಕಕ್ಕೆ ಹೋದ್ರಂತ.
ಮತ್ತೆ
ಆಮೇಲೆ ಸತ್ರೆ ನಮ್ಮನ್ನ ಹತ್ರ ಬರೋರ್ಲ ಇವರು, ನಾವು ಸತ್ರ ಎಲ್ಲ ತಿಥಿ ಮಾಡಿದ್ ಬರ್ತಾರ ಅಂತೇಳಿ ತಂದೆ ತಾಯಿ ಚಿಂತೆ ಭಾಳ ಇತ್ತಂತ. ಅದಕ್ಕೆ ಅವರು ಒಂದು ಕತೆ ಹೇಳಿದ್ರು. ಅಲ್ಲಿ ಆದಿದ್ದ ಘಟನೆ ಹೇಳಿದ್ರು, ಒಬ್ರು ಪರಿಚಯ ಇದ್ರ ಹೇಳಿದ್ರು. ಅದನ್ನ ನೆನಪಾತ.
ಮುಂದೆ ಹೆಂಗಾತ?
ಮುಂದೆ ಏನಾಗ್ತದ ಹೇಳಿಲ್ಲ ಅವರು.
ನಾಲ್ಕು ಮಂದಿ ಹೋದ್ರ ಅಷ್ಟೇ ಅಲ್ಲಿಗೆ.
ಹಾಂ,
ಈಗ ಅವ್ರು ಅದಾರನ ಇಲ್ಲ?
ಏನು ಮಾಡ್ಯಾರ, ಹಳ್ಳಿ ಬೆಟ್ಟಿಗಿಲ್ಲ ಅವ್ರು ಹಂಗೆ. ಸೇರಿಸಿ ಎಲ್ಲರು.
ಸೊ ಇಂಥ ಸ್ಟೋರಿ ಎಲ್ಲ ಕೇಳಿದಾಗ ಒಂದು ರೀತಿ ಎಮೋಷ್ನಲ್ ಆಗಿಬಿಡ್ತೀವಿ ಅಂತಂದು ಹೇಳ್ಬೋದು. ಸೊ ಅಮೇರಿಕದಾಗ ಯಾರನ್ನೆಲ್ಲ ಮಕ್ಕಳನ್ನ ಕಳ್ಸಿರ್ತಾರೆ ನೋಡ್ರಿ, ಸೊ ಅವ್ರ ತಂದೆ ತಾಯಿ ಅಂಕರ್ ಭಾಳ ಸಫರ್ ಮಾಡಿರ್ತಾರೆ. ಸೊ ನ್ಯೂಸ್ನ್ಯಾಗ, ಈ ಯೂಟ್ಯೂಬ್ನಾಗ, ಅಲ್ಲಿ ಇಲ್ಲೆಲ್ಲ ನೋಡಿರ್ತೀವಿ. ನಾನು ನ್ಯೂಸ್ನಾಗ ಹಿಂಗೆ ಇನ್ಸ್ಟಾಗ್ರಾಮ್ನಾಗ ಹಿಂಗೆ ನೋಡಿರ್ತಿದ್ದೆ. ಮತ್ತು ಇವತ್ತು ಹಸ್ಬೆಂಡು ಒಂದಿಷ್ಟು ರಿಯಲ್ ಆಗಿ ನಡೆದಿರೋದನ್ನು ಕೇಳಿರೋದನ್ನು ಹೇಳಿದರು. ಭಾಳ ಬೇಜಾರಾಗುತ್ತೆ ನೋಡ್ರಿ. ಒಂದು ಕ್ಷಣ ಅನ್ನಿಸ್ತತಿ, ಮಕ್ಕಳು ಅವ್ರನ್ನ ಶಾನ್ಯಾರ್ ಮಾಡೋದೂ ಒಂದು ರೀತಿ ಮೈನಸ್ ಪಾಯಿಂಟನ್ನು ಐತಲ್ಲಪ್ಪ ಅಂತೇಳಿ. ಮಕ್ಕಳ ಭವಿಷ್ಯ ಚೆನ್ನಾಗಾಗಲಿ, ಮುಂದೆ ಹೋಗಿ ಉದ್ಧಾರ ಆಗಲಿ, ಏನಾದ್ರು ಸಾಧನೆ ಮಾಡಲಿ ಅಂಥೇಳಿ ಹಿಂಗೆ ವಿದ್ಯಾವಂತರನ್ನಾಗಿ ಬುದ್ಧಿವಂತರನ್ನಾಗಿ ಮಾಡ್ತಾರೆ ಪೇರೆಂಟ್ಸ್. ಅಮೇರಿಕಕ್ಕೆ ಹೋದ್ರಲ್ಲ ಮಕ್ಕಳು ಅಂಥೇಳಿ ಒಂದು ಕಡೆ ಖುಷಿ ಪಡ್ಬೇಕಾ, ಇನ್ನೊಂದು ಕಡೆ ಅಮೇರಿಕಕ್ಕೆ ಹೋದ್ಮ್ಯಾಗ ನಮ್ಮ ಕಡೆ ಇನ್ನು ನೋಡಂಗಿಲ್ಲ ಮಕ್ಕಳು ಅಂಥೇಳಿ ದುಃಖ ಪಡ್ಬೇಕಾ. ಸೊ ಇಂಥ ಪರಿಸ್ಥಿತಿ ಬರುತ್ತೆ ನೋಡ್ರಿ. ಮಕ್ಕಳು ಯಾರು ಅಮೇರಿಕಕ್ಕೆ ಹೋಗಿರ್ತಾರಲ್ಲ, ಸೊ ಅವರು ಎಲ್ಲ ಮಕ್ಕಳು ಹಂಗೆ ಇರಂಗಿಲ್ಲ. ಹೇಳಬೇಕು ಅಂತಂದ್ರೆ ಎಲ್ಲೋ ಕೆಲವ್ರು ಹಂಗೆ ಮಾಡ್ತಾರೆ. ನೋಡ್ರಿ ಇಲ್ಲಿ ಪಚಡಿ ಮಾಡ್ಯಾರ, ಇಷ್ಟು ಹುಷಾರ. ಮೊನ್ನೆ ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದು ವ್ಲಾಗ್ನಾಗ ಹೇಳೀನಿ.
ಏನು?
ಡಯಟ್ ಮಾಡ್ತಾರಲ್ಲ, ಡಯಟ್ ಮಾಡೋರಿಗೆ, ವೇಟ್ ಲಾಸ್ ಮಾಡೋರಿಗೆ ಇದು ಮಸ್ತ್ ಸಲಾಡ್ ಅಂತಂದು ಹೇಳ್ಬೋದು ಅಂತಂದು.
ಖಾರ ಭಾಳ ಐತಿ.
ಹೌದು, ಖಾರ ಐತಲ್ಲ.
ಅಲ್ಲಿ ತಿನ್ನಕ್.
ಸೊ ಎಸ್ ನೋಡ್ರಿ, ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ಆ್ಯಕ್ಚುಲಿ ಇವತ್ತು ರೊಟ್ಟಿ ಮಾಡಿಲ್ಲ. ಸೊ ಹಾಗಾಗಿ ಟೈಮ್ ಇತ್ತಲ್ಲ, ನಾನು ಹಸ್ಬೆಂಡ್ ಹಂಗೆ ಮಾತಾಡ್ಕೊಂತ ಕುಂತಿದ್ವಿ. ಇಬ್ರು ಸ್ನಾನ ಮಾಡ್ಕೊಂಬಂದು ಕುಂತಿದ್ರು. ಒಂದು ವಿಡಿಯೋ ನೋಡಿದ್ರಲ್ಲ, ಹಂಗೆ ಅಮೇರಿಕಾದೊಂದು ರಿಯಲ್ ಆಗಿ ನಡೆದಿರೋ ಅಂತಹ ಘಟನೆ ಹೇಳಿದ್ರು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಫಾಲ್ಸ್ ಒಣಾಕಿನಿ. ಸೊ ನೋಡ್ತಾ ಇರ್ಬೋದು, ಒಂದು ಮಧ್ಯಾಹ್ನ ಆಗುತ್ತೆ ಅಂದ್ರೆ ಬಿಸಿಲು ಜಾಸ್ತಿ ಬೀಳಂಗಿಲ್ಲ ಫ್ರೆಂಡ್ಸು. ಸೊ ಹಂಗಾಗಿ ಲೇಟಾಗಿ ಆಗುತ್ತೆ ಇಷ್ಟು ತೆಳ್ಳಗಿರೋ ಬಟ್ಟೆನೂ ಒಣಗಬೇಕಾದ್ರೆ. ಫಾಲ್ಸ್ನ ನಾನು ಯಾವತ್ತೂ ಹಿಂಗೆ ನೀರು ಹಾಕಿನ ಹಚ್ಚಿರ್ತೀನಿ. ಅಂದ್ರೆ ನೆಕ್ಸ್ಟು ನಾವು ಸ್ಯಾರಿನ ನೀರಿಗೆ ಹಾಕಿದಾಗ ಫಾಲ್ಸ್ ಹಿಂಗೆ ಸೀರೆ ಒಂಥರ ಹಿಂಗೆ ಎಳ್ದೋ ರೀತಿ ಆಗಬಾರ್ದಲ್ಲ ಹುಡುಗ್ದಾಗ ಬಟ್ಟೆ. ಸೊ ಹಂಗಾಗಿ ವಾಷಬಲ್ ಸ್ಯಾರಿಗಂತೂ ನಾವು ಈ ಥರ ನೀರಿಗೆ ಹಾಕಿನ ಹಚ್ಚಬೇಕಾಗತ್ತೆ ಫಾಲ್ಸು. ಡ್ರೈ ಕ್ಲೀನಾಗಿ ಅದು ಕೊಡ್ತೀವಲ್ಲ ಫ್ರೆಂಡ್ಸ್, ಹಿಂಗೆ ರೇಷ್ಮೆ ಸೀರೆ ಇರ್ತಾವಲ್ಲ, ಸೊ ಅಂಥ ಸೀರೆಗೆ ಹಂಗೆ ಡೈರೆಕ್ಟ್ ಫಾಲ್ಸ್ ಹಚ್ಚಿದ್ರು ನಡಿತೈತಿ. ಕಿಚನ್ ಆ ಥರ ನೋಡ್ರಿ ಫ್ರೆಂಡ್ಸ್, ಇದನ್ನೆಲ್ಲ ಈಗ ನೀಟ್ ಮಾಡಬೇಕು ಮನೆ ಕ್ಲೀನು. ಸೊ ನೆನ್ನೆ ನೋಡ್ರಿ ಶೇಂಗಾ ತೊಗೊಂಬಂದು ಕುದಿಸ್ಕೊಂಡು ತಿನ್ಬೇಕಂತಂದು, ಬಟ್ ತಿನ್ನಲಿಲ್ಲ. ಅವನು ತಮ್ಮ ಸಿಂಪಲ್ಲಾಗಿ ಅನ್ನ ಸಾರು ಉಣ್ಕೊಂಡು ಅವನು ಗಣೇಶ ನೋಡೋಕೆ ಹೋಗ್ಬಿಟ್ಟ, ಅವನು ಶೇಂಗಾ ತಿನ್ನಲಿಲ್ಲ. ಸೊ ನನಗೂ ತಿನ್ನೋಕ್ಕಾಗಲಿಲ್ಲ. ಕೇಕ್ ಅದು ತೊಗೊಂಬಂದಿದ್ರಲ್ಲ ನಿನ್ನೆ ಹಸ್ಬೆಂಡು, ಸೊ ಹಂಗಾಗಿ ಅವ್ನು ತಿಂದು ಅದು ಹೊಟ್ಟೆ ತುಂಬ್ದಂಗೆ ಆಯಿತು.
ಛೇ, ಹಸ್ಬೆಂಡು ಮೂಲಂಗಿ ತೊಳೆದು ಲಂಚ್ ಇದ್ರಾಗ ಇಡ ಅಂತಂದು ಅಂದಿದ್ರು. ತೊಳೆದು ಎಲ್ಲ ಇದು ಮಾಡಿಟ್ಟೇನಿ, ಬಟ್ ಇಡದ ಮರ್ತ್ಬಿಟ್ಟೆ ನೋಡ್ರಿ. ಈಗ ನೋಡಿದೆ ಅದು ಜಸ್ಟ್ ಈಗಷ್ಟು ಜಸ್ಟ್ ಒಂದು 5 ನಿಮಿಷ ಆಯ್ತು ನೋಡ್ರಿ ಹಸ್ಬೆಂಡ್ ಹೋಗಿ. ಸೊ ಇನ್ನೊಂದು ಹೊಲ್ದ ನೋಡಿದರೆ ಇಡ್ಬೋದಾಗಿತ್ತು. ಸೊ ಅವರು ಡ್ಯೂಟಿಗೆ ಹೋಗಿಂದ ಈಗ ಮತ್ತೆ ಕಿಚನಿಗೆ ಬಂದಿಲ್ಲ. ಸೊ ಇವಾಗ ಅದೇ ಕಿಚನ್ ಕ್ಲೀನ್ ಮಾಡಬೇಕು ಈಗ. ಎಲ್ಲ ಫುಲ್ಲು ಮೆಸ್ಸಿ ಆಗೈತೆ. ನನಗೆ ಹಿಂಗತ್ತೆ ಇದ್ರೆ ನೋಡೋಕ್ಕಾಗಂಗಿಲ್ಲ, ಒಂಥರ ಇರಿಟೇಟ್ ಆಗುತ್ತೆ. ಸೊ ಈಗ ನೋಡಿದೆ ಒಂಥರ ಬೇಜಾರಾಗುತ್ತೆ ಹಿಂಗತ್ತೆ ಆದಾಗ. ಏನು ಮಾಡೋಕೆ ಬರಲ್ಲ, ಒಂದೊಂದ್ಸಲ ಆಗುತ್ತೆ ಹಿಂಗೆ. ಎಲ್ಲ ನಿನ್ನೆ ಆ್ಯಕ್ಚುಲಿ ಬಾಂಡೆ ತೊಳೆದಿರಲಿಲ್ಲ, ಹಂಗೆ ಇದ್ದು. ಎದ್ದುಗಡೆನ ಫಸ್ಟ್ ಇವತ್ತು ಬಾಂಡೆನ ತೊಳೆದೀನಿ. ಈ ರೊಟ್ಟಿ ಗಿಟ್ಟಿ ಏನು ಮಾಡೋದಿಲ್ಲಲ್ಲ ನೋಡಿ, ಅಷ್ಟುಕೊಂಡ ರೊಟ್ಟಿ ಅದಾವು, ಎಲ್ಲ ಹಾರಾಕಿನಿ ಡೈನಿಂಗ್ ಟೇಬಲ್ ಮ್ಯಾಗ. ಅಂದ್ರೆ ಈಗ ಗಣಪತಿ ಹಬ್ಬ ಅಲ್ಲ ಫ್ರೆಂಡ್ಸು, ಅಡುಗೆ ಅಷ್ಟು ಖರ್ಚಾಗಂಗಿಲ್ಲ, ನೋಡಿಕೊಂಡು ಅಡುಗೆ ಮಾಡಬೇಕಾಗತ್ತೆ. ನಿನ್ನೆ ಇಲ್ಲಿ ಮಧ್ಯಾಹ್ನ ಮತ್ತು ನೈಟ್ ಹೊರಗಡೆ ಊಟ. ಸೊ ನೋಡಿ, ಬೀನ್ಸು ಮತ್ತು ಮೊಳಕೆ ಬರ್ಸಿರೋ ಹೆಸರು ಕಾಳು ಆ್ಯಂಡ್ ಸ್ವೀಟ್ ಕಾರ್ನ್, ಒಂದೆರಡು ಸ್ವೀಟ್ ಕಾರ್ನು. ಸೊ ಇದಿಷ್ಟು ಹಾಕಿ ಪಲ್ಯ ಮಾಡೈತಿ. ಸೊ ಇದನ್ನ ಈಗ ಹಸ್ಬೆಂಡು ಲಂಚಿಗೆ ತೊಗೊಂಡು ಹೋದರು. ಇಷ್ಟ ಫ್ರೆಂಡ್ಸ್, ಸಾರೇನು ಮಾಡೋಂಗಿಲ್ಲ, ಚಟ್ನಿ ಪಲ್ಯ ಐತಲ್ಲ, ಸೊ ಇದನ್ನ ಪಲ್ಯ ಹಚ್ಕೊಂಡು ತಿಂತೇವೆ. ನಿನ್ನೆ ಮಧ್ಯಾಹ್ನ ಹಂಗೆ ಮಧ್ಯಾಹ್ನಕ್ಕೆ ಅವಲಕ್ಕಿ ಮಾಡಿದ್ರಾತು ಅಂತ ಅಂದ್ಕೊಂಡೆ. ಮಧ್ಯಾಹ್ನದಾಗ ಮತ್ತು ನಿನ್ನೆ ಅಲ್ಲಿ ಪ್ರಸಾದ ಇತ್ತಲ್ಲ, ಗಣೇಶನ ಪ್ರಸಾದ, ಸೊ ಅಲ್ಲಿ ಹೋದ್ವಿ. ನೈಟರ ಮಾಡಿದ್ರಾತು ಅಂತ ಅಂದ್ಕೊಂಡೆ, ನೈಟೂ ಇತ್ತು. ಸೊ ಇವತ್ತಂಕರ್ ಏನಂದ್ರೆ ಏನೂ ಅಡುಗೆ ಮಾಡಿಲ್ಲ ನೋಡ್ರಿ. ಒಂದೇ ಒಂದು ಪಲ್ಯ ಒಂದು ಅಷ್ಟ ಮಾಡೈತಿ, ಒಂದು ಅನ್ನ ಮಾಡಿಲ್ಲ, ಒಂದು ನಾಷ್ಟ ಮಾಡಿಲ್ಲ, ಒಂದು ಸಾರು ಮಾಡಿಲ್ಲ, ಒಂದು ರೊಟ್ಟಿ ಮಾಡಿಲ್ಲ, ಪಲ್ಯ ಒಂದು ಅಷ್ಟ ಮಾಡೈತಿ. ಅಂದ್ರೆ ಅದು ರೈಸ್ ಐತಲ್ಲ, ಆ ರೈಸ್ಗೂ ಆಗತ್ತೆ ಮತ್ತು ರೊಟ್ಟಿಗೂ ಆಗತ್ತೆ ಅಂತ ಅದನ್ನ ಪಲ್ಯ ಒಂದಷ್ಟು ಅಷ್ಟ ಮಾಡೈತಿ. ಸೊ ಗಣೇಶ ಹಬ್ಬ ಇರೋದ್ರಿಂದ ಅಡುಗೆ ಸುಮ್ಮನೆ ಮಾಡಿ ಮಾಡಿ ವೇಸ್ಟ್ ಮಾಡೋದಾಗೈತಿ. ನಿನ್ನೆ ನೈಟ್ ಅನ್ನ ಮಾಡಿದೆ, ಅಲ್ಲಿ ಊಟಕ್ಕೆ ಹೋದ್ವಿ. ಸೊ ಅದು ಹಂಗೆ ಉಳ್ಕೊಂತ ಅನ್ನ ತಿಂದ್ರಾಯ್ತು, ಮತ್ತು ಸಿಂಗನೂ ಅದ ತಿಂದ್ರಾಯ್ತು ಬೆಳಗ್ಗೆ ಅಂತಂದು. ಹಾಗಾಗಿ ಏನೂ ಅಡುಗೆ ಮಾಡಲಿಲ್ಲ. ಆ್ಯಂಡ್ ಒಂದಷ್ಟು ಗ್ರೋಸರೀಸ್ ಎಲ್ಲ ಸ್ವಲ್ಪ ಸ್ಟೋರೇಜ್ ಬಾಕ್ಸ್ಗೆಲ್ಲ ಹಾಕ್ಕೊಳ್ಳೋದಿತ್ತು, ತರಕಾರಿ ಅವನ್ನೆಲ್ಲ ಜೋಡಿಸ್ಕೊಳ್ಳೋದಿತ್ತು, ಜೋಡಿಸ್ಕೊಳಕಂತೀನಿ. ಇವು ನೋಡ್ರಿ ಜವಾರಿ ಬೆಳ್ಳುಳ್ಳಿ. ಇದ್ರೊಳಗೆ ಇನ್ನೊಂದು ಥರನೂ ಬರ್ತಾವೆ, ದೊಡ್ಡ ದೊಡ್ಡ ಇರ್ತಾವೆ ಭಾಳ ಬೆಳ್ಳುಳ್ಳಿ, ಹೈಬ್ರಿಡ್ ಬೆಳ್ಳುಳ್ಳಿ. ಸೊ ಅಷ್ಟು ಟೇಸ್ಟ್ ಇರಂಗಿಲ್ಲ. ಸೊ ಇವನ್ನ ನಾವು ಜಾಸ್ತಿ ತರೋದು. ಬೆಂಗಳೂರಿನವರೆಲ್ಲ ಹೆಂಗೆ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಊರಿಗೆ ಬಂದ ತೊಗೊಂಡು ಹೋಕ್ಕಾರ. ಅಲ್ಲಿ ಬೆಂಗಳೂರಿನಾಗ ಸಿಗಂಗಿಲ್ಲ ಜವಾರಿ ಬೆಳ್ಳುಳ್ಳಿ ಅಂತೇಳಿ. ಸೊ ನಮ್ಗೆ ಇಲ್ಲೇ ಸಿಗ್ತಾವೆ ಬೆಳಗಾದಾಗ, ಇಲ್ಲೇ ತೊಗೊಂಡಿರ್ತೀವಿ. ನನ್ನ ಹಸ್ಬೆಂಡು ಅವಲಕ್ಕಿ ತೊಗೊಂಬಂದಿರು ಮೊನ್ನೆ, ಎರಡು ಟೈಪ್ ಅವಲಕ್ಕಿ ತೊಗೊಂಬಂದಾರ. ಸೊ ಅದ್ರೊಳಗೆ ಮೊನ್ನೆ ದೋಸೆಕೇನೋ ಹಾಕಕ್ಕಂತ ಇದು ಮಾಡ್ತೀನಿ, ನೀರಾಗ ಹಾಕೋಣ ಪೂರ ನೆನೆದ ಬಿಡ್ಬೇಕ. ಅವು ಫುಲ್ ಪೇಪರ್ ಅವಲಕ್ಕಿ ಫ್ರೆಂಡ್ಸ್, ಹಿಂಗೆ ಒಗ್ಗರಣೆ ಚೂಡ ಮಾಡ್ತೀವಲ್ಲ, ಸೊ ಅಂಥ ಅವಲಕ್ಕಿ ತೊಗೊಂಬಂದ್ಬಿಟ್ರ.
ಅವ್ನು ಮತ್ತು ಬಾಕ್ಸ್ನೇನ ತೆಗೆದು ಕವರ್ನ್ಯಾಗ ಕಟ್ಟಿ ಮತ್ತು ಅವಲಕ್ಕಿ ಮಾಡಕ್ಕೆ ಹಿಂಗೆ ಬೇಕಾಗತ್ತ ಅಂತೇಳಿ ಗಟ್ಟಿ ಅವಲಕ್ಕಿ ಅವನ ಬಾಕ್ಸಿಗೆ ಹಾಕಿ ಇಟ್ಕೊಂಡೆ. ನೆಕ್ಸ್ಟ್ ನೋಡ್ರಿ, ಹೆಸ್ರು ಕಾಳು ನೈಟಲ್ಲಿ ನೆನೆಸಿಟ್ಟಿರ್ತೀವಿ. ಮುಂಜಾನೆ ಎದ್ದು ನೀರು ಬಸ್ದಿಟ್ರೆ ನಾಳೆ ಬೆಳಗ್ಗಿನ ಅಷ್ಟ್ರೊಳಗೆ ಇವು ಮೊಳಕೆ ಹೊಡಿತಾವು. ಸೊ ನೀರೆಲ್ಲ ಫುಲ್ಲು ಚಂದಾಗ ಫಿಲ್ಟ್ರ್ ಮಾಡಿ ಇಡ್ತೇನೆ ನೋಡ್ರಿ. ಹಿಂಗೆ ಏನು ಫಿಲ್ಟ್ರದ್ದೇನು ಜಾಳ್ಗೆ ಇರುತ್ತಲ್ಲ, ಸೊ ಅದ್ರಾಗ ಏನು ಮಾಡಂಗಿಲ್ಲ, ಡೈರೆಕ್ಟ್ ಒಂದು ಮುಚ್ಚಳ ಮುಚ್ಚಿ ನೀರೆಲ್ಲ ಚಂದ ಬಗ್ಗಿಸ್ಬಿಡ್ತೀನಿ. ಸೊ ಅಷ್ಟ ಮುಚ್ಚಳ ಅಷ್ಟ ಮುಚ್ತೀನಿ ಜಸ್ಟ್, ಅದ್ರ ಮ್ಯಾಗ ಕಲ್ಲಿಡೋದಾಗಲಿ ಫುಲ್ ಪ್ಯಾಕ್ ಮಾಡೋದಾಗಲಿ ಹಿಂಗೇನು ಮಾಡಲ್ಲ. ಆ ಪ್ಲೇಟ್ ಮುಚ್ಚಿಟ್ಬಿಟ್ರೆ ನಾಳೆ ಬೆಳಗಿನ ಅಷ್ಟ್ರೊಳಗೆ ಚೆನ್ನಾಗಿ ಮೊಳಕೆ ಬಂದಿರ್ತಾವೆ ನೋಡ್ರಿ. ಸೊ ನಾನು ಅಂಕರ್ ಹಿಂಗೆ ಮಾಡಿರ್ತೀನಿ. ಆ್ಯಂಡ್ ಈಗ ಕಿಚನ್ ಕೌಂಟ್ರೆಲ್ಲ ಚೆಂದಾಗಿ ಕ್ಲೀನಾಗಿ ಒರೆಸ್ಕೊಂಡು, ಸೊ ಕಸ ಎಲ್ಲ ಗುಡಿಸ್ಕೊಂಡು, ಈಗ ಸಿಂಕ್ನಾಗ ಒಂದಷ್ಟು ಬಾಂಡೆ ಇದ್ದು, ಸೊ ಅವನ್ನೆಲ್ಲ ಈಗ ಬಾಂಡೆ ತಿಕ್ಕೊಳಕಂತೀನಿ. ಸೊ ನೋಡ್ರಿ, ಈಗ ಕಿಚನ್ ಕೆಲಸ ಎಲ್ಲ ಅಂಕರ ಮುಗೀತು. ಇನ್ನು ನೆಕ್ಸ್ಟು ಹಾಲ್ ಒಂದಷ್ಟು ಕ್ಲೀನ್ ಮಾಡಬೇಕು. ಏನು ಮಾಡ್ತಾರಂತ ಅಂದ್ರೆ ಎಲ್ಲ ಅಲ್ಲಿ ಅಲ್ಲೇ ಅಲ್ಲೆಲ್ಲ ಇಟ್ಬಿಡ್ತಾರೆ. ನಾನು ತಮ್ಮನ ಕಾಲೇಜಿಲ್ಲ, ಅದಕ್ಕೆ ಲೇಟಾಗಿ ನೈಟ್ ಬಂದು ಇನ್ನಾದರೂ ಎದ್ದೊಳವಲ್ಲ ಅಂತ ನಾನು ಅಂದ್ಕೊಂಡೀನಿ. ಕಾಲೇಜ್ ಐತಿ ಫ್ರೆಂಡ್ಸ್ ಅವಂದು. ಸೊ ಈಗ ಒಂದು ಹಾಫ್ ಆನ್ ಅವರ್ ಇರುವಾಗ ಎದ್ದು ರೆಡಿಯಾಗಿ ಉಣ್ಣಾಕಂತಾನ. ಕೇಳಿದೆ, ಎಲ್ಲೆಲ್ಲಿ ಎಲ್ಲಿ ಮಟ್ಟ ಹೋಗಿ ಬಂದಪ್ಪ, ಇಡೀ ಬೆಳಗಾವನ ರೌಂಡ್ ಹಾಕಿ ಬಂದೆ, ತಿರುವು ಹಾಕಿದ್ದೇನೆ ಬೆಳಗಾವ್, ಯಾವ ಗಣಪತಿನೂ ಬಿಟ್ಟಿಲ್ಲ ಅಂತಂದು ಕೇಳಿದೆ. ಫೋನ್ ತುಂಬ ಗಣಪತಿ ಫೋಟೋನ ತುಂಬಿಸ್ಕೊಂಬಂದಾನ, ಇಡೀ ಬೆಳಗಾವ್ ಗಣಪತಿನ ನೋಡ್ಕೊಂಬಂದ ನೋಡ್ರಿ. ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕ್ವರೆಗೂ. ಪ್ರತಿ ವರ್ಷ ಇಷ್ಟು ನೈಟ್ವರೆಗೂ ಹೋಗಿರ್ತಿರ್ಲಿಲ್ಲ, ಭಾಳ ಅಂದ್ರೆ 1 ಗಂಟೆ ಹಿಂಗೆ 1:30 ಹಿಂಗೆ ಬಂದುಬಿಡ್ತಿದ್ದೆ, ಬಂದರೆ 2 ಗಂಟೆ. ಸೊ ಈ ವರ್ಷ 4 ಗಂಟೆವರೆಗೂ ಗಣಪತಿ ಎಲ್ಲ ನೋಡ್ಕೊಂಡು ಬಂದಾರ ನೋಡ್ರಿ. ಫ್ರೆಂಡ್ಸ್ ಫುಲ್ ಗ್ಯಾಂಗ್ ಇರುತ್ತಲ್ಲ, ಗ್ಯಾಂಗ್ ಎಲ್ಲ ಹೋಗಿ ನೋಡ್ಕೊಂಡು ಬಂದಾರ. ನಾನೀಗ ನೋಡ್ರಿ ಸೋಫಾ ಕವರೆಲ್ಲ ನೀಟ್ ಮಾಡ್ಕೊಳಕಂತೀನಿ. ಅನ್ವಿತ ಇದ್ದಿದ್ರೆ ಇದನ್ನೆಲ್ಲ ಮಾಡ್ತಾಯಿದ್ಲು. ಇದಲ್ಲ ಫ್ರೆಂಡ್ಸ್, ಒಟ್ಟು ಮನೆ ಕ್ಲೀನಿಂಗ್ದು, ಮನೆ ಹತ್ತಿಡೋದು, ರಂಗೋಲಿ ಹಾಕೋದು, ಬಟ್ಟೆಗಳನ್ನ ಮಡ್ಚಿಡೋದು, ಸೊ ಸಣ್ಣ ಪುಟ್ಟ ಬಾಂಡೆ ಇದ್ದು ಅಂದ್ರೆ ಬಾಂಡೆ ತೊಳೆಯೋದು, ಎಷ್ಟು ಮನೆ ಕೆಲಸದಲ್ಲಿ ಹೆಲ್ಪ್ ಆಗಿದ್ಲು. ಸೊ ಈ ಯಾವಾಗ ನೆನಪಾಗಿಲ್ಲ ಅಂತಂದ್ರೆ ಬಟ್ಟೆ ಮಡ್ಚೋವಾಗ ಮತ್ತು ಈ ಸೋಫಾ ಕವರ್ ಕ್ಲೀನ್ ಮಾಡೋವಾಗ. ಸೊ ಇವು ಈ ಟೈಮ್ ನಂಕರ ಪಕ್ಕ ನೆನಪಾಗ್ತಾಳೆ ಅನ್ವಿತಾ. ಸೊ ಭಾಳ ಮಿಸ್ ಮಾಡ್ಕೊಳಕಂತೀನಿ ಅನ್ವಿತಾ. ಇನ್ನೇನು ಸ್ವಲ್ಪ ದಿನದಾಗನ ಬರ್ತಾಳಕಿನು. ಆ್ಯಂಡ್ ಈಗ ನೋಡ್ರಿ, ಬಾಲ್ಕನಿನೂ ಈಗ ಕ್ಲೀನ್ ಮಾಡ್ಕೊಳಕಂತೀನಿ. ಮಳೆಗಾಲ ಅಲ್ಲ ಫ್ರೆಂಡ್ಸು, ಫುಲ್ಲು ಮಳೆ ಎಲ್ಲ ಬಂದು ಬಾಲ್ಕನಿ ಫುಲ್ ಮೆಸ್ಸಿ ಆಗಿರ್ತೈತೆ. ಅದ್ರಾಗ ನನ್ನ ಮಗ ಒಬ್ಬ ಬಾಲ್ಕನಿ ಎಲ್ಲ ಫುಲ್ಲು ಪೇಪರ್ ಕಟ್ ಮಾಡಿ ಅದು ಕಟ್ ಮಾಡಿ ಒಟ್ಟು ಮೆಸ್ಸಿ ಮಾಡಿರ್ತಾನೆ ಅವನು. ಸೊ ಅದೆಲ್ಲ ಕಸ ಗುಡ್ಸ್ಕೊಂಡು ಈಗ ಚಂದಾಗ ಒರ್ಸ್ಕೊಳಕಂತೀನಿ. ಆ್ಯಂಡ್ ವೀವರ್ಸ್ನೆಲ್ಲ ಕೇಳ್ತಿದ್ರಿ, ಇದು ನಿಮ್ಮದು ಸ್ವಂತ ಮನೆನ ಬಾಡಿಗೆ ಮನೆನ ಕ್ವಾರ್ಟರ್ಸ ಏನು ಅಕ್ಕ ಹೇಳಿ ಅಂತೇಳಿ. ಇದು ನಮ್ಮ ಸ್ವಂತ ಮನೆನೂ ಅಲ್ಲ, ಕ್ವಾರ್ಟರ್ಸ್ನೂ ಅಲ್ಲ, ನಾವಿರೋದು ಬಾಡಿಗೆ ಮನೆ. ಸೊ ಇದು ಬಂದು ಇವಾಗ 5ನೇ ವರ್ಷ ನಾವು ಈ ಮನೆಗೆ ಬಂದು. ಸೊ ಚೆನ್ನಾಗೈತಿ ನಮಗಂಕರ ಈ ಮನೆ, ಕಂಫರ್ಟಬಲ್ ಅನಿಸೈತಿ. ಏನೋ ನೀರಿಂದಾಗಲಿ ಏನಾಗಲಿ ಏನೋ ಪ್ರಾಬ್ಲಮ್ ಇಲ್ಲ. ಬಟ್ ಏನಂದ್ರೆ ನೀರು ಬಂದಾಗ ಕೆಳಗಿಂದನ ಕುಡಿಯೋಕೆ ತುಂಬ್ಕೊಂಬರ್ತೀವಿ. ಸೊ ಅದೊಂದ ಪ್ರಾಬ್ಲಮ್ ನೋಡ್ರಿ. ಸೊ ತಮ್ಮ ಇದ್ದಾಗ ತಮ್ಮ ಹಿಡ್ದಿರ್ತಾನೆ, ಮತ್ತು ಹಸ್ಬೆಂಡ್ ಇದ್ರು ಅಂತಂದ್ರೆ ಹಸ್ಬೆಂಡ್ ಹಿಡ್ದಿರ್ತಾರೆ. ಸೊ ನನಗಂಕರ್ ಆಗಂಗಿಲ್ಲ, ಯಾವಾಗ ರೇರ್ ನಾನು ಹಿಡಿಯೋದು. ಸೊ ನನ್ನ ಮಗಳಿದ್ದಾಗ ಆಕಿ ಒಮ್ಮೊಮ್ಮೆ ಹಿಡ್ದಿರ್ತಾಳೆ, ಒಂದು ಎರಡು ಕೊಡ ಹಿಡಿದು ಇಟ್ಟಿರ್ತಿದ್ಲು. ಸೊ ಇದೊಂದು ಪ್ರಾಬ್ಲಮ್ ನೋಡ್ರಿ. ಸೊ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ವಾಶ್ ಬೇಸಿನ್ ಎಲ್ಲ ಕ್ಲೀನ್ ಮಾಡೋದಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಕಿಚನ್ ಗ್ಯಾಲರಿ ಎಲ್ಲ ಅದೆಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತೇಳಿ ಈಗ ಹಸಿ ಶೇಂಗಾ ಪ್ಲೇಟಿಗೆ ಹಾಕ್ಕೊಂಡಿನಿ. ಆ್ಯಂಡ್ ಹಸ್ಬೆಂಡ್ ಏನು ಸಲಾಡ್ ಮಾಡಿರ್ತಾರಲ್ಲ ಮಾರ್ನಿಂಗು, ಸೊ ಅದೊಂದು ಸ್ವಲ್ಪ ಐತಿ. ಇದಿಷ್ಟು ಇದಿಷ್ಟು ಇಷ್ಟ ನೋಡ್ರಿ ಸಿಂಪಲ್ ಬ್ರೇಕ್ಫಾಸ್ಟ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ, ಲೆಂತಿ ಆಗೈತಿ ಈ ವ್ಲಾಗು. ಸೊ ಹಾಗಾಗಿ ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.